ಹಲೋ ಗೆಳೆಯರೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome to ಕೋಸಿಸ್ಟರ್ ವ್ಲಾಗ್ಸ್. ಎಸ್, ಇವತ್ತು ನಾನು ಬಿಸಿ ಬಿಸಿಯಾದ ಚೋಚೋ ಬಾತ್ ಮಾಡ್ತಾಯಿದ್ದೀನಿ. ಏನು ಚೋಚೋ ಬಾತಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಅಂದ್ಕೊತೀರಾ? ನಿಜ ಹೌದು, ಇವತ್ತು ಡೆಫಿನೆಟ್ಲಿ ಸ್ಪೆಷಲ್ ಇದೆ. ಏನು ಸ್ಪೆಷಲ್ ಇದೆ ಅಂದರೆ, ಇವತ್ತು ನಾನು ಮಾಡ್ತಾ ಇರೋದು ಬೆಲ್ಲದಲ್ಲಿ ಮಾಡ್ತಿರೋ ಕೇಸರಿ ಬಾತು, ಅದೇ ಸ್ಪೆಷಲ್ಲು. ಹೀಗೆ ಹೇಗಾಗ್ಬಿಟ್ಟಿದೆ ನಮ್ಮ ಕಲ್ಚರ್ ಅಂದರೆ, ಪ್ರತಿಯೊಬ್ಬರು ಮನೇಲಿ ಒಬ್ಬರಾದರೂ ಡಯಾಬಿಟಿಕ್ ಪೇಷಂಟ್ಸ್ ಇದ್ದೇ ಇರ್ತಾರೆ. ಯೂಶ್ವಲಿ ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಯಾರಾದರೂ ಇವನ್ ಹಸ್ಬೆಂಡ್ಸ್ ಎಲ್ಲರೂ ಕೂಡ ಇರ್ತಾರೆ. ಪಾಪ ಅವ್ರಿಗೆ ನಾರ್ಮಲ್ ನಾವು ಕೇಸರಿ ಬಾತ್ ಮಾಡ್ಕೊಂಡು ತಿಂತೀವಿ, ಅವ್ರಿಗೆ ಹಾಗೆ ಇರ್ತಾರೆ, ತಿನ್ನೋದಿಲ್ಲ. ಸೊ ಅಂಥವ್ರಿಗೆ ಈ ಥರ ಸ್ವಲ್ಪ 2 ಸ್ಪೂನ್ ತಿನ್ನೋ ಬದಲು 1 ಸ್ಪೂನ್ ಆದರೂ ಕೊಡೋಣ. ಇದಕ್ಕೆ ನಾನು ಬಾಂಬೆ ರವೆ ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ದಪ್ಪ ರವೆ ತೊಗೊಂಡಿದ್ದೀನಿ. 2 ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 8 ಇಲ್ಲಾಂದರೆ 9 ಮೆಣಸಿನ್ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕು ಅಂದರೆ ಟೊಮೆಟೊ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಕೊಬೋದು. ನಮ್ಮ ಮನೇಲಿ ಟೊಮೆಟೊ ನಾನು ಯೂಸ್ ಮಾಡ್ತೀನಿ. ಮಿಕ್ಸ್ ವೆಜಿಟೇಬಲ್ ಒಂದು ಬೌಲ್ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಈ ರವಾನ ಸ್ವಲ್ಪ ಹುರ್ಕೊತಾ ಇದ್ದೀನಿ, ಒಂದು 10ರಿಂದ 12 ನಿಮಿಷ ಹುರ್ಕೊಳ್ಳಿ ಸಾಕು. ನಿಮ್ಗೆ ಡಿಪೆಂಡ್ಸ್ ನಿಮ್ಗೆ ಹೇಗಿರುತ್ತೆ ಅಂತ. ಈಗ ಅದಕ್ಕೇ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಜಾಸ್ತಿ ಹಾಕ್ತಾರೆ ಯೂಶ್ವಲಿ, ಇದಕ್ಕೆ ನಾವು ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಉಪ್ಪಿಟ್ಟಿಗೆ ಎಣ್ಣೆ ಇದ್ದಷ್ಟು ಟೇಸ್ಟ್ ಆಗಿರುತ್ತೆ, ಬಟ್ ಬೇಡ, ನಾವು 2 ಸ್ಪೂನೇ ಸಾಕಾಗತ್ತೆ. ಇದಕ್ಕೆ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಏಕೆಂದರೆ ಫ್ರೈ ಮಾಡಿದ್ರೆ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಕೂಡ ಏನೂ ಆಗೋದಿಲ್ಲ. ಇದಕ್ಕೆ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು 2 ನಿಮಿಷ ಆದಮೇಲೆ ಮಿಕ್ಸ್ ಮಾಡ್ಕೊಂಡಿರೋ ನಾವು ವೆಜಿಟೇಬಲ್ ಏನಿರುತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಏಕೆಂದರೆ ತರಕಾರಿಗೆ ಸ್ವಲ್ಪ ಉಪ್ಪು ಹಿಡೀಲಿ. ನಾನು ಎಲ್ಲದಕ್ಕೂ ಸೇರಿಸಿ ಹಾಕ್ತಾಯಿಲ್ಲ, ಬರೀ ತರಕಾರಿಗೆ ಮಾತ್ರ ಹಾಕ್ಕೊತಾ ಇದ್ದೀನಿ. ಈಗ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲೇ ಬೇಯಿಸ್ಕೊಳ್ಳೋಣ. ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಅರ್ಧ ಟೊಮೆಟೊ ಮಾತ್ರ ಹಾಕಿದ್ದೀನಿ. ನೀವು ಒಂದು ಪೂರ್ತಿ ಹಾಕೋಬೋದಂದರೆ ಹಾಕ್ಕೊಳ್ಳಿ, ಇಲ್ಲ ನಾವು ಟೊಮೆಟೊ ಸ್ಕಿಪ್ ಮಾಡ್ತೀವಿ ಬೇಡ ಅಂದರೆ ಅಂಥವ್ರು ಕೂಡ ಮಾಡ್ಕೊಬೋದು, ಹಾಗೆ ಕೂಡ ಚೆನ್ನಾಗಿರುತ್ತೆ. ಟೊಮೆಟೊ ಯೂಸ್ ಮಾಡ್ತೀನಿ ನನ್ನ ಮನೇಲಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ವಾಟರ್ ಮೆಜರ್ಮೆಂಟ್ ನೋಡ್ಕೊಂಡು ಅದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಬೌಲ್ ರವೆ ತೊಗೊಂಡಿದ್ದೀನಿ ಅಂದರೆ ಒಂದು 2 ಬೌಲಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡೋಣ. ಈಗ ಆಲ್ರೆಡಿ ಬೇಯಿಸ್ಕೊಂಡಿರೋ ಪಟಾಣಿ ಹಾಕ್ಕೊಳ್ಳೋಣ. ಕುದೀತಾ ಇದೆ ಈಗ ನೀರು. ತುರ್ಕೊಂಡಿರೋ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ.
ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ರವೆನ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ. ಈಗ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಬಿಡೋಣ. ಚೆನ್ನಾಗಿ ರವೆ ಒಳಗಡೆ ಹರಳಬೇಕದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು 2 ನಿಮಿಷ ಮತ್ತೆ ಲಿಡ್ ಕ್ಲೋಸ್ ಮಾಡೋಣ. ಈಗ ಚೆನ್ನಾಗಿ ರವೆ ಹರಳಿದೆ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಇವಾಗ ಇದು ಚೆನ್ನಾಗಿ ದಮ್ಮ ಆಗಲಿ. ಸೊ ನಾವು ಅದನ್ನು ಎತ್ತಿಟ್ಬಿಟ್ಟು ಇವಾಗ ಕೇಸರಿ ಬಾತ್ಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಈಗ ಬೆಲ್ಲದ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ನಾನೊಂದು ಹಾಫ್ ಕಪ್ಪಷ್ಟು ನಾನು ಚಿಕ್ಕ ರವೆ ಬರೋದಲ್ಲ, ಅಂದರೆ ಚಿರೋಟಿ ರವೆ ಬರುತ್ತಲ್ಲ, ಆ ರವೆ ಒಂದು ಹಾಫ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಲರ್ ಫುಡ್ ಕಲರ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. 2 ಏಲಕ್ಕಿ ತೊಗೊಂಡಿದ್ದೀನಿ. ಆ ರವೆಗೆ ಒಂದು ಅರ್ಧ ಕಪ್ಪಷ್ಟು ನೀವು ತೊಗೊಂಡಿದ್ರೆ ಬೆಲ್ಲ ಸ್ವಲ್ಪ, ಇದು ನಾವು ಆರ್ಗಾನಿಕ್ ತೊಗೊಂಡಿರೋದ್ರಿಂದ ಜಾಸ್ತಿ ಸ್ವೀಟ್ ಇಲ್ಲ. ಸೊ 1:2 ಅನ್ನೋ ಥರ ನೀವು 2 ಕಪ್ ತೊಗೊಬೋದು. ಒಂದು 2 ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಈಗ ದ್ರಾಕ್ಷಿ ಗೋಡಂಬಿನ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿಗೆ ನಾನು ರವೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಹಾಕುವಷ್ಟು ಸಾಕು. ಈಗಲೇ ಅದಕ್ಕೆ ತುಪ್ಪ ಹಾಕೊಂಬೇಡಿ. ಒಂದು 2-3 ನಿಮಿಷ ಆದಮೇಲೆ ಸ್ವಲ್ಪ ನೀವು ತುಪ್ಪ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಏಕೆಂದರೆ ಅದು ತಳ ಅಂಟ್ಬಿಡುತ್ತೆ, ತುಂಬ ಚಿಕ್ಕ ರವೆ ಆಗಿರೋದ್ರಿಂದ. ಈಗ ರೆಡಿ ಆಗಿದೆ. ಈಗೊಂದು ನಾನು ಬೌಲಲ್ಲಿ ನೀರು ಇಟ್ಕೊಂಡು, ಮೆಜರ್ಮೆಂಟ್ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರಗಲಿ ಅದು. ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕು ಅಂದರೆ ಹಾಕೊಳ್ಳಿ, ಏಕೆಂದರೆ ಈ ಫುಡ್ ಕಲರ್ ಹಾಕಿದ್ರೂ ಅದು ಬ್ಲ್ಯಾಕ್ ಆಗೇ ಬರುತ್ತೆ. ಅಂದರೆ ಬೆಲ್ಲ ಯಾವ ಕಲರ್ ಇರುತ್ತೋ ಅದೇ ಥರನೇ ನಿಮಗೆ ಕೇಸರಿ ಬಾತ್ ಹಾಗೆ ಬರುತ್ತೆ.
ಇವಾಗ ರವೆ ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟ ಏನೂ ಆಗದೆ, ಇದು ಗಂಟು ಆಗಲ್ಲ ಯೂಶ್ವಲಿ. ಸೊ ಗಂಟು ಆಗದೆ, ಲಮ್ಸ್ ಏನೂ ಆಗದೆ ನೀವು ನೀಟಾಗಿ ಅದನ್ನು ತಿರುಗಿಸ್ಕೊತಾ ಇರಬೇಕು. ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು 5 to 10 minutes ಹಾಗೆ ಬಿಟ್ಬಿಡೋಣ. ತುಂಬ ತೆಳು ಆಗಿರೋದ್ರಿಂದ ಒಂದು 5-10 ನಿಮಿಷ ಲೇಟ್ ಆಗುತ್ತೆ. ಈಗ ಈ ಹದದಲ್ಲಿ ಬಂದಿದೆ. ಸೊ ಈ ಹದ ಬಂದಾದಮೇಲೆ ಈಗ 1 ಸ್ಪೂನಷ್ಟು ನಾವು ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ. ಪೂರ್ತಿ ಹಾಕೋದು ಬೇಡ, 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಈಗ ನಟ್ಸ್ ಏನಿರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವತ್ತು ಶರೀರದಲ್ಲಿ ಉಸಿರು ಇದೆ, ಆದರೆ ಒಬ್ಬರ ಮುಖ ಒಬ್ಬರು ನೋಡಲು ಸಮಯನೇ ಇಲ್ಲ. ಆದರೆ ಶರೀರದಿಂದ ಉಸಿರು ಹೋದ ನಂತರ ಉಸಿರಿರದ ದೇಹಕ್ಕೆ ಹೊದಿಸಲಾದ ಬಟ್ಟೆಯನ್ನು ಸರಿಸಿ ಮುಖ ನೋಡಲು ಮುಗಿ ಬೀಳುವ ಜನರೇ ಅಧಿಕ. ನೆನಪಿಡಿ, ಉಸಿರು ಹೋದ ನಂತರ ಮುಖ ನೋಡುವುದಕ್ಕಿಂತ ಮಣ್ಣು ಸೇರುವ ಮೊದಲು ಮುಖ ನೋಡಿ ನಗುವುದೇ ಉತ್ತಮ. ಒಂದು ನಗುವಿನ ಮೂಲಕ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತದೆ. ಆದರೆ ಕೆಲವರು ನಗುವುದೇ ಇಲ್ಲ. ಕಾರಣ, ಒಂದು ನಗುವಿಗಿಂತ ಸ್ವಾಭಿಮಾನದ ಅಹಂಕಾರವೇ ದೊಡ್ಡದಾಗಿರುತ್ತೆ. ಈಗ ಉಳಿದಿರೋ ತುಪ್ಪನೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಲಾಸ್ಟಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗಿಯುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಬಟ್ ಸೂಪರ್ಬಾಗಿ ಟೇಸ್ಟ್ ಬರುತ್ತೆ. ಇವತ್ತು ನನ್ನ ಒಂದು ಸಣ್ಣ ಪ್ರಯತ್ನ ಉಪ್ಪಿಟ್ಟು ಕೇಸರಿಬಾತ್ ಮೂಲಕ ಒಂದು ಜೀವನದ ಕತೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಕೋಸಿಸ್ಟರ್ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ. Thank you for watching.